ನಮ್ಮ ಮಂಡ್ಯ ಜಿಲ್ಲೆಯ ಕಟ್ಟೆದೊಡ್ಡಿ ಗ್ರಾಮಸ್ಥರು ಏನೋ ಮಾದಪ್ಪನ ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಆಗಮಿಸ್ತಾ ಇದ್ದಾರೆ. ಸೊ ಇದರಲ್ಲಿ ಬಹಳ ಬಹಳ ವಿಶೇಷವಾದಂತಹ ಒಂದು ಮಾಹಿತಿಯನ್ನು ನೀಡ್ತೀನಿ. ಸೊ ನಮ್ಮ ಮಂಡ್ಯ ಜಿಲ್ಲೆಯ ಕಟ್ಟೆದೊಡ್ಡಿ ಗ್ರಾಮಸ್ಥರಾದಂತಹ ನಮ್ಮ ನಾಗೇಂದ್ರನವರು ಮಲೆ mahadeshwara ರ ಇತಿಹಾಸವನ್ನ ಒಂದು ಕತೆ ಮೂಲಕ ಹೇಳ್ತಾರೆ. ನಿನ್ನೆ ತಾನೇ ಹೇಳಿದ್ರು ನನಗೆ, ಆ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ದಯವಿಟ್ಟು ನಮ್ಮ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ಈ ನೀವು ಹೇಳ್ತಕ್ಕಂಥ ಕತೆ ರೀಚ್ ಆಗಲಿ, ದಯವಿಟ್ಟು ಹೇಳಿ ಅಂದ್ಬಿಟ್ಟು ಮತ್ತೆ ನಾನು ಇವ್ರನ್ನ ಭೇಟಿ ಮಾಡಲು ಸೊ ಏನೋ ಮಲೆ mahadeshwara ರ ನಡುಮಲೆ ಸನ್ನಿಧಿಗೆ ಹೋಗ್ತಾ ಇದ್ದಾರೆ. ಸೊ ಈ ಒಂದು ಏನೋ ಆನೆ ತಲೆದಿಂಬದ ಸಮೀಪದಲ್ಲಿ ಇವ್ರನ್ನ ಸಂಪರ್ಕ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಸೊ ಬಹಳ ಅದ್ಭುತವಾಗಿ mahadeshwara ರ ಕಥೆಯನ್ನ ಒಂದು ಹತ್ತು ನಿಮಿಷದೊಳಗಡೆ ಬಹಳ ಚೆನ್ನಾಗಿ ಹೇಳ್ತಾರೆ. ದಯವಿಟ್ಟು ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಯಿಂದ ಬಂದಿರತಕ್ಕಂಥ ನಮ್ಮ ಕಟ್ಟೆದೊಡ್ಡಿ ಗ್ರಾಮಸ್ಥರು ಪ್ಲಾಸ್ಟಿಕ್ ಅನ್ನ ಸಂಪೂರ್ಣವಾಗಿ ನಿಷೇಧಿಸಿ, ಏನೋ ಪ್ಲಾಸ್ಟಿಕ್ ಮತ್ತು ಪ್ಲಾಸ್ಟಿಕ್ ಬಾಟಲ್ಗಳು ಇದು ಯಾವುದು ಸಹ ತಂದಿಲ್ಲ. ಅವ್ರು ಏನಪ್ಪಾ ಅಂದ್ರೆ ತಟ್ಟೆಗಳು, ಸ್ಟೀಲ್ ತಟ್ಟೆಗಳು ಮತ್ತೆ ಲೋಟಗಳನ್ನ ತಂದು ಒಂದು ನಿಜಕ್ಕೂ ಪರಿಸರಕ್ಕೆ ಆಸರೆ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಪುಣ್ಯದ ಕಾರ್ಯಕ್ರಮವನ್ನ ನೀಡಿರ್ತಾರೆ. ಸೊ ನಮ್ಮ ನಾಗೇಂದ್ರನವರ ಒಂದು ಮಾದಪ್ಪನ ಕಥೆಯನ್ನ ಕೇಳೋಣ ಬನ್ನಿ. ಒಂದ್ಸಲ ಉಗಿ ಹಾಕಿ ಮತ್ತೆ.
madappa.
ಹಾ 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 ಸರ್, ಹಾ ಪ್ರಾರಂಭ ಮಾಡಿ ಅಣ್ಣ.
ಶ್ರೀಮನ್ನಾರಾಯಣ ಹತ್ರ ವರ ಪಡ್ಕೊಂಡು ವರ ಕೊಟ್ಟಿರುವಂತ ಹರಿನಾರಾಯಣ ಹೆಸರು ಇಟ್ಕೊಂಡು ಎಂಬತ್ತು ಕೋಟಿ ದೇವಾನ್ ದೇವತೆಗಳನ್ನೇ ಕೈ ವಶ ಮಾಡ್ಕೊಂಡು ಲೋಕವನ್ನು ಆಳುವಂತ ಶ್ರವಣ ಮಹಾರಾಜ್ ಲೋಕವನ್ನು ಆಳುವಾಗ ನಾರದಾಮುನಿಗಳೋಗಿ ಏನಪ್ಪ ಬ್ರಹ್ಮ ವಿಷ್ಣು ಮಹೇಶ್ವರ ರಾಕ್ಷಸನಾದ ಶ್ರವಣಯ್ಯನವರೇ ಲೋ ದೇವಾನ್ ದೇವತೆಗಳನ್ನ ಕೈ ವಶ ಮಾಡ್ಕೊಂಡು ರಾಕ್ಷಸ ಶ್ರವಣಯ್ಯನವರೇ ಲೋಕವನ್ನು ಆಳಿದರೆ ಲೋಕದಲ್ಲಿ ದೇವಾನ್ ದೇವತೆಗಳು ಉಳ್ಗಾಲವಿಲ್ಲ, ಭೂಲೋಕದಲ್ಲಿ ನರ್ಮಾನವ್ರಿಗೂ ಉಳ್ಗಾಲವಿಲ್ಲ ಅಂತ ಹೇಳಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ದೃಷ್ಟಿ ಮಡ್ಗ ದೃಷ್ಟಿ ಮಡ್ಗಿ ಶ್ರವಣ ಮಹಾರಾಜನ ಸಂಹಾರಕ್ಕೋಸ್ಕರ ಇದೇ ಮೂರ್ಕಣ್ ಮುಕ್ಕಣ್ಣೇಶ್ವರನ ಉತ್ತರ ಜಮನೊಟ್ಟೊಳಗೆ ಮರಿದೇವರು ಸೃಷ್ಟಿ ಮಾಡಿ ವಿದ್ಯಾಬುದ್ಧಿಗೋಸ್ಕರ ಶ್ರೀಶೈಲವನ್ನು ಸೇರಿ ಶ್ರೀಶೈಲ ವ್ಯಾಘ್ರಾಂತ ಸ್ವಾಮಿಗಳಿಂದ ಮರಿದೇವ ಅಂತ ನಾಮಕರಣ ಮಾಡ್ಕೊಂಡು ಶ್ರೀಶೈಲವನ್ನು ಬಿಟ್ಟು ಸುತ್ತೂರು ಮಠವನ್ನು ಸೇರಿ ಸುತ್ತೂರು ಮಠದಲ್ಲಿ ಮೂಗಂಡ್ಗರಾಗಿನೆಲ್ಲ ಮೂರೇ ಗಂಟೆಗೆ ಬೀಸಿದಾಗ ಸುತ್ತೂರು ಮಠ ಶಿವರುದ್ರ ಸ್ವಾಮಿಗಳು ಯಾರಪ್ಪ ನೀನು ಮೂಗಂಡ್ಗರಾಗಿನೆಲ್ಲ ಮೂರೇ ಗಂಟೆಗೆ ಬೀಸಿದೆಯಲ್ಲ, ನಿನ್ನ ಮಠ ನನ್ನ ಮಠದಲ್ಲಿ ಇಟ್ಕೊಂಡ್ರೆ ಮಠನೂ ಉದ್ಧಾರ ಆಗಲ್ಲ, ಲೋಕನೂ ಉದ್ಧಾರ ಆಗಲ್ಲ ಅಂತ ಕೇಳಿದಾಗ ಅಯ್ಯೋ ಗುರುವೇ ಗುರುಪಾದವೇ ನಾನು ಸುತ್ತೂರು ಮಠದಲ್ಲಿ ಸುಖ ಅಂತ ಹೇಳಿ ಬಂದರೆ ನನಗೆ ಸುತ್ತೂರು ಮಠದಲ್ಲಿ ಸುಖ ಸಿಗ್ದೋಯ್ತು ಅಂತೇಳಿ ಸುತ್ತೂರು ಮಠ ಶಿವರುದ್ರ ಸ್ವಾಮಿಗಳ ಆಶೀರ್ವಾದ ಪಡ್ಕೊಂಡು ಸುತ್ತೂರು ಮಠವನ್ನು ಬಿಟ್ಟು ಬದನಾಳ ಮಠವನ್ನು ಸೇರಿ ಬದನಾಳ ಮಠದಲ್ಲಿ ಬೇರೆ ಮೇಲಕ್ಕೆ ಮಾಡಿ ತುದಿಯ ಕೆಳಕ್ಕೆ ಮಾಡಿ ಬದನೆಕಾಯಿಯನ್ನು ಬಿಡಿಸಿದಾಗ ಬದನಾ ಮಠದ ಬ್ರಹ್ಮಲಿಂಗ ಸ್ವಾಮಿಗಳು, ಯಾರಪ್ಪ ನೀನು ಬದನೆ ಗಿಡದ ಬೇರಲ್ಲೇ ಕೈ ಬಿಡಿಸ್ತಾ ಇದಲ್ಲ, ಬದನೆ ಗಿಡದ ಬೇರಲ್ಲೇ ಕೈ ಬಿಡಿಸ್ತಿದ್ದಾದರೆ ಲೋಕ ಉದ್ಧಾರ ಆಗಲ್ಲಪ್ಪ ಅಂತ ಹೇಳಿದಾಗ, ಅಯ್ಯೋ ಗುರುವೇ ಗುರುಪಾದವೇ, ನಿನ್ನ ತಂದೆ ಯಾರು ನಿನ್ನ ತಾಯಿ ಯಾರು ಅಂತ ಕೇಳಿದಾಗ, ಅಯ್ಯೋ ಗುರುವೇ ಗುರುಪಾದವೇ, ನನ್ನ ತಂದೆಯಾದ ಚಂದ್ರಶೇಖರ ಮೂರ್ತಿ, ನನ್ನ ತಾಯಿಯಾದ ಉತ್ತರಾಜಮ್ಮನವರು, ನಾನು ಶ್ರೀಮನ ನಾನು ಶ್ರೀಶೈಲ ವ್ಯಾಘ್ರಾಂಗ ಸೋಮನಿಂದ ಮರಿದೇವ ಅಂತ ನಾಮಕರಣ ಮಾಡ್ಕೊಂಡು ನೂರ ಒಂದು ಹೆಸರು ಪಡ್ಕೊಂಡು ದೀಕ್ಷೆ ಪಡೆದಿರುವಂಥ ಮೂರ್ಕಣ್ ಮುಕ್ಕಣ್ಣೇಶ್ವರ ಅಂತ ಹೇಳಿದಾಗ, ಅಪ್ಪ ಮೂರ್ಕಣ್ ಮುಕ್ಕಣ್ಣೇಶ್ವರ, ನೀನು ಯಾತಕ್ಕೋಸ್ಕರ ಬದನೆ ಗಿಡದ ಬೇರೆಲ್ಲೇ ಕೈ ಬಿಡಿಸ್ತಾ ಇದೆಯಪ್ಪ, ಬದನೆ ಗಿಡದ ಬೇರೆಲ್ಲೇ ಕೈ ಬಿಡಿಸಿದೆ ಆದರೆ ಲೋಕ ಉದ್ಧಾರ ಆಗಲ್ಲಪ್ಪ ಅಂತ ಹೇಳಿದಾಗ, ಅಯ್ಯೋ ಗುರುವೇ ಗುರುಪಾದವೇ, ನಾನು ಶ್ರೀಮನ್ನಾರಾಯಣ ಹತ್ರ ವರ ಪಡ್ಕೊಂಡು ವರ ಕೊಟ್ಟಿರುವಂಥ ಹರಿನಾರಾಯಣ ಸರಿ ಇಟ್ಕೊಂಡು ಹಿರಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳನ್ನ ಕೈ ಹೊಸ ಮಾಡ್ಕೊಂಡು ಲೋಕವನ್ನು ಆಳುವಂಥ ಶ್ರವಣ ಮಹಾರಾಜನ ಸಂಹಾರ ಮಾಡಿ ಹಿರಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳು ಸೆರೆ ಬಿಡಿಸೋವರೆಗೂ ನಾನು ಬದನೆ ಗಿಡದ ಬೇರೆಲ್ಲೇ ಕೈ ಬಿಡಿಸ್ತೀನಿ ಅಂತ ಹೇಳಿದಾಗ, ಅಪ್ಪ ಮೂರ್ಕಣ್ ಮುಕ್ಕಣ್ಣೇಶ್ವರ ಮರಿದೇವ, ನೀನು ಶ್ರವಣ ಮಹಾರಾಜನ ಸಂಹಾರ ಮಾಡಿ ಹಿರಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳನ್ನೇ ಸೆರೆ ಬಿಡಿಸಿದ್ಯಾದರೆ ಹಿರಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳ ಆಶೀರ್ವಾದ ನಿನಗೆ ಸದಾ ಇರಲಿ, ನಿನಗೆ ಜನ್ಮ ಕೊಟ್ಟಂಥ ಉತ್ತರಾಜ ಚಂದ್ರಶೇಖರ ಮೂರ್ತಿ ಆಶೀರ್ವಾದ ನಿನಗೆ ಸದಾ ಇರಲಿ ಅಂತಂತ ಬದನಾ ಮಠದ ಬ್ರಹ್ಮಿಗ ಸ್ವಾಮಿಯವರ ಆಶೀರ್ವಾದ ಮಾಡಿದಾಗ ಬದನಾ ಮಠದ ಬ್ರಹ್ಮಿಗ ಸ್ವಾಮಿಗಳ ಆಶೀರ್ವಾದ ಪಡ್ಕೊಂಡು ಬದನಾ ಮಠವನ್ನು ಬಿಟ್ಟು ಕುಂತೂರು ಮಠವನ್ನು ಸೇರಿ ಕುಂತೂರು ಮಠದಲ್ಲಿ ಕುಂತೂರು ಮಠ ಸ್ಥಾನಭಾಗದಿಂದ ಹನ್ನೆರಡು ಎಕರೆ ಜಾಗರಿನ ಕೊಡುಗೆ ಜಮೀನು ಅಂತೇಳಿ ಕುಂತೂರು ಮಠಕ್ಕೆ ಎತ್ಕೊಟ್ಟು ಕುಂತೂರು ಮಠ ಪ್ರಭು ಸ್ವಾಮಿಗಳಿಂದ ಮೂಡುಮಲೆ mahadeshwara ಅಂತ ಹೆಸರು ಪಡ್ಕೊಂಡು ಹನ್ನೆರಡು ಹೆಜ್ಜೆ ಸಿದ್ದರಾಮಣ್ಣ ಹುಲಿ ಒಂದು ಐನ ಪಡ್ಕೊಂಡು ಶ್ರವಣ ಮಹಾರಾಜನ ಸಂಹಾರಕ್ಕೋಸ್ಕರ ನಿಂತ್ಕೊಂಡಾಗ ರಾಕ್ಷಸನಾದ ಶ್ರವಣಯ್ಯನವರು, ಯಾರಪ್ಪ ನೀನು ಹಿರಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳೇ ನನ್ನ ಬಳಿ ಬಂದು ನಿಲ್ಬೇಕಾರೆ ಗಡಗಡನೆ ನಡುಗುವಾಗ ನನ್ನ ಸಂಹಾರಕ್ಕೋಸ್ಕರನೇ ಬಂದು ನಿಂತಿರುವಂಥ ಧೀರ ಯಾರಪ್ಪ ಅಂತ ಹೇಳಿದಾಗ, ಎಲ್ಲ ಪಾತಿ ಮುಂಡೆ ಮಗನೇ ಶ್ರವಣಯ್ಯ, ನಾನು ಭಕ್ತಿಗೆ ಭೈರವೇಶ್ವರ, ಮುಕ್ತಿಗೆ mahadeshwara, ನಿನ್ನಂಥ ಮಿತ್ಮೀರಿದವ್ರಿಗೆ ನಾನೇ ಮೂರ್ಕಣ್ ಮುಕ್ಕಣ್ಣೇಶ್ವರ ಅಂತ ಹೇಳಿದಾಗ, ಅಪ್ಪ ಮೂರ್ಕಣ್ ಮುಕ್ಕಣ್ಣೇಶ್ವರ, ತ್ರಿಮೂರ್ತಿಗಳ ಶಕ್ತಿ ನಿನ್ನ ಕೈಲಿರುವಾಗ ನನ್ನ ಸಂಹಾರ ಮಾಡದೆ ಬಿಡಲ್ಲ ನೀನು, ನಾ ಮಾಡೋದೆಲ್ಲ ತಪ್ಪು ತಪ್ಪು ನೆಪ್ಪೆ ನಂಗೆ ಸಂಸಿ ಲೋಕದಲ್ಲಿ ನನಗೊಂದು ಪೂಜೆ ಕೊಡಪ್ಪ ಅಂತ ಕೇಳಿದಾಗ, ಎಲ್ಲ ಪಾತಿ ಮುಂಡೆ ಮಗ ಪಾತಿ ಮುಂಡೆ ಮಗನೇ ಶ್ರವಣಯ್ಯ, ಲೋಕದಲ್ಲಿ ನಿನಗೊಂದು ಪೂಜೆ ಕೊಟ್ಟರೆ ಮತ್ತೆ ದೇವಾನ್ ದೇವತೆಗಳಿಗೂ ಉಳ್ಗಾಲವಿಲ್ಲ, ಭೂಲೋಕದಲ್ಲಿ ನರ್ಮಾನವ್ರಿಗೂ ಉಳ್ಗಾಲವಿಲ್ಲ ಅಂತ ಹೇಳಿದಾಗ, ಅದು ಅಲ್ಲದೆ ಪಾಪಿ ಮುಂಡೆ ಮಗನೇ ಶ್ರವಣಯ್ಯ, ಈ ಭೂಲೋಕದಲ್ಲಿ ನರ್ಮಾನವರು ಯಾರಾದರೂ ನೀನು ವಿದ್ಯೆಯನ್ನು ಕಲಿತು ಅವರಿಂದ ಇವ್ರಿಗೆ ಇವರಿಂದ ಅವ್ರಿಗೆ ಮಾಟ ಮಂತ್ರ ಮಾಡಿದ್ದೆ ಆದರೆ ಒಂಬತ್ತು ನವಗ್ರಹಗಳ ಪೂಜೆಯಂತೆ ಒಂಬತ್ತು ವರ್ಷ ಮುಗಿದ ನಂತರ ಅವ್ರು ಮಾಡಿಸಿದಂಥ ಮಾಟ ಅವ್ರಿಗೆ ತಿರುವಾಕಲಿ ಅಂತೇಳಿ ನಾನು ಶಾಪ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಅದು ಅಲ್ಲದೆ ಪಾಪಿ ಮುಂಡೆ ಮಗನೇ ಶ್ರವಣಯ್ಯ, ನೀನು ವರ್ಷದಲ್ಲಿ ಎಷ್ಟು ಜನ್ಮ ಎತ್ತು ಬಂದರೂ ಕೂಡ ವರ್ಷದಲ್ಲಿ ಒಂದು ತಿಂಗಳು ನಾಲ್ಕು ವಾರ ಬೀಳಿ ಐದು ವಾರ ಬೀಳಿ ನಿನಗೆ ಶ್ರವಣ ಶ್ರವಣ ಅಂತೇಳಿ ನಿನಗೆ ಶ್ರವಣ ಮಾಡೋದನ್ನ ತಿಥಿ ಅಂತೇಳಿ ಮಾಡಿಸ್ತೀನಿ ಅಂದ್ಬಿಟ್ಟು ಶ್ರವಣ ಮಹಾರಾಜನ ಸಂಹಾರ ಮಾಡಿ ಹಿರಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳು ಬಳಿ ಬಂದು ನಿಂತ್ಕೊಂಡಾಗ ಹಿರಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳೆಲ್ಲ ಅಪ್ಪ ಮೂರ್ಕಣ್ ಮುಕ್ಕಣ್ಣೇಶ್ವರ ಮರಿದೇವ ಮುಂದೆ ಸೇರುವಂಥ ಮೂಡಲಮಲೆ mahadeshwara, ಇವತ್ತು ನಮ್ಮಿಂದ ಅವರ ಪಡ್ಕೊಂಡು ನಮ್ಮನ್ನೇ ಸೆರೆ ಹಿಡ್ಕೊಂಡಿರುವಂಥ ಶ್ರವಣ ಮಹಾರಾಜನ ಸಂಹಾರ ಮಾಡಿ ನಮ್ಮನ್ನು ಸೆರೆ ಬಿಡಿಸಿದ್ಯಾ. ಆ ಪಾಪಿ ಮುಂಡೆ ಮಗ ಶ್ರವಣಯ್ಯ ಮತ್ತೆ ಯಾವ ರೂಪದಲ್ಲಿ ಯಾವ ವೇಳೆಯಲ್ಲಿ ಮತ್ತೆ ನಮ್ಮಿಂದ ವರ ಪಡೆದು ನಮ್ಮನ್ನು ಯಾವಾಗ ಸೆರೆ ಹಿಡಿತಾನೋ ಗೊತ್ತಿಲ್ಲ.
ಅದಕ್ಕೋಸ್ಕರ ನೋಡಪ್ಪ ಮೂರ್ಕಣ್ ಮುಕ್ಕಣ್ಣೇಶ್ವರ, ನಿನ್ನ ಆಶೀರ್ವಾದ ನಮಗೆ ಸಿಗೋವರೆಗೂ ನಮ್ಮ ಆಶೀರ್ವಾದ ಯಾವ ಭಕ್ತರಿಗೂ ಸಿಗಲ್ಲ ಅಂತ ಹೇಳಿದಾಗ ಎಂಬತ್ತು ಕೋಟಿ ದೇವಾಂದೇವತೆಗಳಿಗೆಲ್ಲ ಶರಣಿ ಎಂದು ಅನ್ನಪೂರ್ಣೇಶ್ವರಿ ಹತ್ರ ಅಂದಾನ್ ಭಿಕ್ಷೆಯನ್ನು ಬೇಡಿ ಒಕ್ಕಳಕ್ಕಿ ಹಾಕಿ ಒಂದು ಬದನೆಕಾಯಿ ಕೂದಾಕಿ ಎಂಬತ್ತು ಕೋಟಿ ದೇವಾಂದೇವತೆಗಳಿಗೆಲ್ಲ ಪ್ರಸಾದವನ್ನು ಹಂಚಿ ಮಿಕ್ಕಂಥ ಪ್ರಸಾದವನ್ನು ಬಸವಣ್ಣ ದೇವರು ಸ್ವೀಕರಿಸು ಅಂತೇಳಿ. ನೋಡಪ್ಪ ಬಸವಣ್ಣ, ಭೂಲೋಕದಲ್ಲಿ ನರ್ಮಾನವರಿಗೆಲ್ಲ ನಿನ್ನಿಂದ ಹಾಲು ಅಂದಾನವಾಗಲಿ, ನರ್ಮಾನವ ಮೊದಲನೇ ಮೂರೇಟ್ ನಿನಗಿರಲಿ, ಮಿಕ್ನಾದ ಏಟೆಲ್ಲ ನನಗಿರಲಿ ಅಂತೇಳಿ. ಅದು ಅಲ್ಲದೆ ಬಸವಣ್ಣ, ವಾರ ವಾರಕ್ಕೆಲ್ಲ ಶ್ರೇಷ್ಠವಾದ ವಾರ ಶಿವಪಾರ್ವತಿ ವಾರ, ಬಸವಣ್ಣ ಹುಟ್ಟುವಾರ ಸೋಮವಾರ ಅಂತೇಳಿ ನಿನಗೆ ಸ್ನಾನ ಮಾಡಿ ಮಾಡಿಸಿ ವಾರಕ್ಕೊಂದು ನಾನು ರಜಾ ಕೊಡಿಸ್ತೀನಿ. ಅದು ಅಲ್ಲದೆ ಬಸವಣ್ಣ, ವರ್ಷಕ್ಕೊಂದ್ಸಾರಿ ಮಕರ ಸಂಕ್ರಾಂತಿ ಅಂತೇಳಿ ಬೂದಿ ಮೆತ್ತಂತ ಕೆಂಡ ಭೂಲೋಕದ ಗಂಡ ಬಸವಣ್ಣ ಹಬ್ಬ ಅಂತೇಳಿ ಮಾಡಿಸ್ತೀನಿ. ನಾ ಸೇರುವಂಥ ಏಳ್ಮಲೆ ಕೈಲಾಸಕ್ಕೆ ಬಂದು ಆಲಂಬಡಿ ಬಸಪ್ಪನಾಗ ಬಂದವಲ್ಲ ಹೊಲಾಡು, ನಮ್ಮ ಬಳಿ ಬರುವಂಥ ಭಕ್ತರ ಕೈಲಿ ಹಾಲು ಅನುದಾನ ನೀಡುವಂಥ ಆಲಂಬಡಿ ಬಸಪ್ಪ ಅಂತೇಳಿ ನಿಮ್ಮ ಪಾದ ಪೂಜೆ ಮಾಡಿಸಿ ಉಗೆ ಕಿಸ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಮೂಡ್ಲ ಮಲೆ ಸೇರಬೇಕು ಅಂತೇಳಿ ಕೊಳ್ಳೇಗಾಲ ಮಂಡಿ ಗುಡಿ ಹತ್ರ ವಿಶ್ರಾಂತಿಯನ್ನು ಪಡೆಯುವಾಗ ಕುಂತೂರು ಮಠದಲ್ಲಿದ್ದಂಥ ಕಟ್ಟೆ ಬಸಪ್ಪನವರು ಆದಿಶೇಷನವರು ಮಹದೇಶ್ವರನವರು ಸೇರುವಂಥ ಜಾಗದಲ್ಲಿ ನಾವು ಸೇರಬೇಕು ಅಂತೇಳು ಕುಂತೂರು ಮಠವನ್ನು ಬಿಟ್ಟು ಬಂದು ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು ಅರ್ಗಣ್ ಅರ್ಗಣ್ಣಲ್ಲಿ ಕಿರ್ಗಂಡ್ಬಿಟ್ಟು ನೋಡಿದ್ರಂತೆ. ಕಟ್ಟೆ ಬಸಪ್ಪನ ಆದಿಶೇಷನು ನೋಡ್ಬಿಟ್ಟು, ಯಾಕಪ್ಪ ಕಟ್ಟೆ ಬಸಪ್ಪ ಆದಿಶೇಷ ಕುಂತೂರು ಮಠವನ್ನು ಬಿಟ್ಟು ಬಂದ್ಬಿಟ್ರೆ, ಕುಂತೂರು ಮಠದ ಪ್ರಭು ಸ್ವಾಮಿಗಳು ಹೋಗುವಾಗ ಮಹದೇಶ್ವರನವರು ಕಟ್ಟೆ ಬಸಪ್ಪನ ಆದಿಶೇಷನು ಕರ್ಕೊಂಡು ಹೋದ್ರು ಅಂತ ಬೇಜಾರು ಮಾಡ್ಕೊಳ್ತಾರೆ. ನೀನು ಮತ್ತೆ ಕುಂತೂರು ಮಠಕ್ಕೆ ಹೊಂಟೋಗ್ರಪ್ಪ ಅಂತ ಹೇಳಿದಾಗ, ಅಯ್ಯೋ ಗುರುವೇ ಗುರುಪಾದವೇ, ನಾವು ನೀವು ಸೇರುವಂಥ ಜಾಗದಲ್ಲಿ ನಾವು ನೆಲೆಗೊಳ್ಬೇಕು, ನಮ್ಮನ್ನು ಮತ್ತೆ ಹಿಂದಿರುವಾಕೊಂಡು ಹೋಗಿ ಅಂತ ಮಾತ್ರ ಹೇಳ್ಬೇಡಿ ಅಂತ ಕಟ್ಟೆ ಬಸಪ್ಪನವರು ಆದಿಶೇಷನವರು ಹಠ ಮಾಡಿ ನಿಂತ್ಕೊಂಡಾಗ, ನೋಡಪ್ಪ ಆದಿಶೇಷ ಕಟ್ಟೆ ಬಸಪ್ಪ, ಆಗಿದ್ಮೇಲೆ ನಾನು ಸೇರುವಂಥ ಏಳ್ಮೇಲೆ ಕೈಲಾಸದಲ್ಲಿ ಬೀರ್ ಮೇಲೆ ತೋಪಲ್ಲಿ ನೀವು ವಿಶ್ರಾಂತಿಯನ್ನು ಪಡಿತಾರೆ, ನಾನು ನಿಧಾನವಾಗಿ ಬರ್ತೀನಿ ಅಂತಂತ ಮ ಕಟ್ಟೆ ಬಸಪ್ಪಂಗ ಆದಿಶೇಷನಿಗೂ ನಮ್ಮ ಅಪ್ಪಾಜಿ ಮೈಕಾರ್ ಮಾದಪ್ಪನವರು ಬುದ್ಧಿವಾದ ಹೇಳಿದಾಗ ಕಟ್ಟೆ ಬಸಪ್ಪನವರು ಆದಿಶೇಷನವರು ಆದಿಶೇಷನವರು ಅನೂರನ್ನು ಬಿಟ್ಟು ಕೌದಳ್ಳಿಯನ್ನು ಬಿಟ್ಟು ಒಡಕೆಳ್ಳವನ್ನ ದಾಟಿ ತಾಳ್ಬೆಟ್ಟಕ್ಕೆ ಬಂದು ತಾಳ್ಬೆಟ್ಟದಲ್ಲಿ ಕಟ್ಟೆ ಬಸಪ್ಪಂಗೂ ಆದಿಶೇಷನಿಗೂ ವೈಷಮ್ಯ ಬಂದ್ಬಿಟ್ಟು ಕಟ್ಟೆ ಬಸಪ್ಪಂಗಿಂತ ಮೊದಲನೇ ಪೂಜೆ ನಾತಕಬೇಕು ಅಂತ ಆದಿಶೇಷನವರು, ಆದಿಶೇಷನಿಗಿಂತ ಮೊದಲನೇ ಪೂಜೆ ನಾತಕಬೇಕು ಅಂತ ಕಟ್ಟೆ ಬಸಪ್ಪನವರು ಜೂಜ್ ಮಾಡಿ ಬೆಟ್ಟವನ್ನು ಹತ್ತುವಾಗ ಕಾಲಾದಿಯಲ್ಲಿ ಆದಿಶೇಷನವರು, ಬಸ್ತಾದಿಯಲ್ಲಿ ಬಸವಣ್ಣ ದೇವರು ಜೂಜ್ ಮಾಡಿ ಬೆಟ್ಟವನ್ನು ಹತ್ತುವಾಗ ಕಟ್ಟೆ ಬಸಪ್ಪಂಗಿಂತ ಆದಿಶೇಷನವರೇ ಏಳ್ ಮೇಲೆ ಕೈಲಾಸದಲ್ಲಿ ಬಿದಿರ ಮೇಲೆ ತೋಪಿನಲ್ಲಿ ವಿಶ್ರಾಂತಿ ಹೊರದ್ಕೊಂಡು ನಿಂತ್ಕೊಂಡಾಗ ಕಟ್ಟೆ ಬಸಪ್ಪನವರು ಗುಳುಗಳನ್ನ ಎತ್ತುಕೊಂಡು ಕೋಪವನ್ನು ಮಾಡಿಕೊಂಡು ಹಿಂದಿರುವಾಕೊಂಡು ಬಂದು ನಿಂತ್ಕೊಂಡಾಗ ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು, ಯಾಕಪ್ಪ ಕಟ್ಟೆ ಬಸಪ್ಪ ಅರ್ಧಾದಿಯಲ್ಲೇ ನೀನು ಇಷ್ಟೊಂದು ಗುಳುಗಳನ್ನ ಎತ್ತುಕೊಂಡು ಕೋಪ ಮಾಡ್ಕೊಂಡು ಅರ್ಧಾದಿಯಲ್ಲಿ ನಿಂತಿದೆಯಲ್ಲ, ಆದಿಶೇಷನಿಗೆ ಏನಾಯ್ತಪ್ಪ ಎತ್ತಾಯ್ತಪ್ಪ ಅಂತ ಕೇಳಿದಾಗ, ಅಯ್ಯೋ ಗುರುವೇ ಗುರುಪಾದ್ವೇ, ನನಗಿಂತಲೂ ಮುಂದಾಗ ಆದಿಶೇಷನವರೇ ಏಳ್ ಮೇಲೆ ಕೈಲಾಸದಲ್ಲಿ ಬೀರ್ ಮೇಲೆ ತೋಪದಲ್ಲಿ ಒಡೆದು ಮೂಡಿ ಮೊದಲನೇ ಪೂಜೆ ಅವರೇ ತಕ್ಕಬಿಟ್ರು ಅಂತ ಹೇಳಿದಾಗ, ಅಯ್ಯೋ ಕಟ್ಟೆ ಬಸಪ್ಪ ನೀನು ಯಾಕಪ್ಪ ಇಷ್ಟು ಎದ್ದು ಇಷ್ಟೊಂದು ಎದುರ್ತೀಯಾ, ನಾನಿರುವಾಗ ನೀನು ಎದುರುಬೇಡಪ್ಪ, ಇದು ನೀನು ನಿಂತಿರುವಂಥ ಸ್ಥಳ ಇದು ಸಿಂಗಾಲನೂರು ಅಂತ ಹೆಸರಾಗಲಿ, ಇಲ್ಲಿ ಸಿಂಗಾಲನೂರು ಕಟ್ಟೆ ಬಸಪ್ಪ ಅಂತೇಳಿ ನೆಲ್ಗೊಳಪ್ಪ, ನಿನಗೆ ನನ್ನ ಬಳಿ ಬರುವಂಥ ಭಕ್ತರು ಇಲ್ಲಿ ಸಿಂಗಾಲನೂರು ಕಟ್ ಕಟ್ಟೆ ಬಸಪ್ಪ ಅಂತೇಳಿ ಕ್ಯಾಕ ಹಾಕಿ ಕಡ್ಡಿ ಕರ್ಪೂರ ಹಾಕಿ ಮಡ್ಡಿ ಧೂಪವನ್ನು ಹಾಕಿ ಕ್ಯಾಕ ಹಾಕಿ ಕೈ ಮುಗಿದ ಮೇಲೆ, ನೋಡಪ್ಪ ಕಟ್ಟೆ ಬಸಪ್ಪ ನಮ್ಮ ಬಳಿ ಬರುವಂಥ ಭಕ್ತರ ನನ್ನ ಬಳಿ ಬರುವಂಥ ಭಕ್ತರ ನಾನು ಹೇಳ್ಮೇಲೆ ಕೈಲಾಸಕ್ಕೆ ಬರೋವರೆಗೂ ಜೋಪಾನದವ್ರು ನೋಡ್ಕೊಳ್ಳಪ್ಪ. ನನಗೆ ಸಿಂಗಾನೂರ ಹತ್ರ ಬರೋವರೆಗೂ ಮನೆ ಜ್ಞಾನ ಇರಲಿ. ಈ ಸಿಂಗಾನೂರ ಹತ್ರ ಬಂದು ಕಡ್ಡಿ ಕರ್ಪೂರ ಹಚ್ಚಿ ಮಡ್ಡಿ ಧೂಪವನ್ನು ಹಾಕಿದ್ಮೇಲೆ ಮನೆ ಜ್ಞಾನ ಮಾಡಿಸಿ ನನ್ನ ಏಳ್ಮಲೆ ಜ್ಞಾನ ಕೊಟ್ಟು ನನ್ನ ಏಳ್ಮಲೆ ಕೈಲಾಸಕ್ಕೆ ಬರೋವರೆಗೂ ಜೋಪಾನದವ್ರು ನೋಡ್ಕೊಳ್ಳಪ್ಪ ಅಂತ ಸಿಂಗಾನೂರು ಕಟ್ಟೆ ಬಸಪ್ಪನವ್ರು ಬುದ್ಧಿವಾದವನ್ನು ಹೇಳ್ಬಿಟ್ಟು ಅನೂರನ್ನು ಬಿಟ್ಟು ಕೌದಳಿಯನ್ನು ಬಿಟ್ಟು ಒಡಕೆ ಹಳದಲ್ಲಿ ಮೂಕಳ್ಳಿ ಮಾರಮ್ಮಂಗೆ ಕುಚ್ಕುಚಿ ಮಾರಮ್ಮನಾಗಿ ನೆಲ್ಗೊಳ್ಳುವಂಥ ಮಾರಮ್ಮಂಗೆ ಆಶೀರ್ವಾದ ಮಾಡಿಬಿಟ್ಟು ಬೇವನಟ್ಟಿ ಕಾಳಮ್ಮನವರು ಭಾರಿ ವರ್ಷದಲ್ಲಿ ಬೇವನಟ್ಟಿ ಕಾಳಮ್ಮನವ್ರು ನೋಡ್ಬಿಟ್ಟು ನಮ್ಮ ಅಪ್ಪಾಜಿ ಮೈಕಾರ್ ಮಾದಪ್ಪನವರು ಅರಗಳಿಗೆ ನಿಂತು ನೋಡಿ ನಿಂತು ಯೋಚನೆ ಮಾಡಿ ನಾಳೆ ನನ್ನ ಬಳಿ ಬರುವಂಥ ಭಕ್ತರು ಏಳ್ಮಲೆ ಕೈಲಾಸಕ್ಕೆ ಬರುವಂಥವ್ರು ನನ್ನ ಮಾದೇವ ಅಂತೇಳಿ ಯಾರು ನಂಬೈತಾರೆ, ಕಡ್ಡಿ ಕಟ್ಕೊಂಡು ಹಾಕ್ತೋಯ್ತಾರೆ, ಮಡ್ಡಿ ತುಪ್ಪವನ್ನು ಹಾಕ್ತೋಯ್ತಾರೆ. ನನ್ನ ಏಳ್ಮಲೆ ಕೈಲಾಸಕ್ಕೆ ಯಾರು ಬರ್ದೋಯ್ತಾರೆ, ನಾನು ಬಾ ಬೇವನಟ್ಟಿ ಕಾಳಮ್ಮ ಭಾಗ್ಯ ಕೊಡದೆ ಹೋದ್ರೆ ಅಂದ್ಬಿಟ್ಟು ಬೇವನಟ್ಟಿ ಕಾಳಮ್ಮನವ್ರು ಕರೆದ್ಬಿಟ್ಟು ಏಳ್ನೂರು ಎಕರೆ ಜಾಗೇರಿ, ಏಳು ಜನ ಗಂಡು ಮಕ್ಕಳು, ಏಳು ಜನ ಸೊಸೆದಿರು, ಏಳ್ನೂರು ಕಡೆ ದನ ಹಿಂಡು, ಏಳ್ನೂರು ಕಡೆ ಎಮ್ಮೆ ಹಿಂಡು, ಏಳ್ನೂರು ಕಡೆ ಆಡು ಕುರಿ ಹಿಂಡು, ಬೇಕಾದಂಥ ಭಾಗ್ಯವನ್ನು ಕೊಟ್ಟು ಅವ್ರ ಮುತ್ತಿನ ಜೋಳಿಗೆಯಿಂದ ಒಂದಿಡಿ ಎಳ್ಳು, ಒಂದಿಡಿ ಎಳ್ಳು, ಒಂದಿಡಿ ರಾಗಿ, ನೂರ ಒಂದು ಜಾತಿ ದವಸ ಧಾನ್ಯವನ್ನು ಕೊಟ್ಟು ಹೆಚ್ಚು ಬಾಳವಂತ ಬೇವನಟ್ಟಿ ಕಾಳಮ್ಮಂಗೆ ಆಶೀರ್ವಾದ ಮಾಡಿಬಿಟ್ಟು ನಾನು ಅಮಾಸೆ ಒಳಗೆ ಅಚ್ಚಾರ ಮನೆ ಎಳ್ಳಲ್ಲಿ ಹೆಣ್ಮದ್ನ ಸೇವೆ ಮಾಡಿಸ್ಕೋಬೇಕು. ನಿನ್ನ ಮನೆ ಬಾಗಿಲಿಗೆ ದಾನ ಧರ್ಮ ಭಿಕ್ಷಕ್ಕೆ ಬರ್ತೀನಿ ಕಲವ, ನೀನು ದಾನ ಧರ್ಮ ಭಿಕ್ಷಕ್ಕೆ ಬಂದಾಗ ನೀನು ಭಿಕ್ಷಾ ಇಲ್ಲ ಅಂತ ಕೇಳ್ಬೇಡ ಕಣವ, ನನ್ನ ಸಂಪೂರ್ಣವಾಗಿ ನೀನು ಮುತ್ತೈದಸ್ತನ ಭಿಕ್ಷಾ ಕೊಟ್ಟು ನನ್ನ ಮುದ್ದು ಮೂಡ್ಲು ಮನೆ ಕಳಿಸೋವ ಅಂತ ಬೇವನಟ್ಟಿ ಕಾಳಮ್ಮಂಗೆ ಆಶೀರ್ವಾದ ಮಾಡಿಬಿಟ್ಟು ಮುಂದೆ ಮೂಡ್ಲು ಮನೆ ಸೇರಿ ಬೇಡ್ರ ಕಣ್ಣಿನ ಭಕ್ತ ಪಡ್ಕೊಂಡು ಶಿವಶರಣ ಸಂಕಮನ ಕಷ್ಟ ಕಾಪಾಡಿ ಕಾರಯ್ಯ ಬಿಲ್ಲೈನ್ ಕವಲಾಗಿ ಇಟ್ಕೊಂಡು ಎಂಡ್ರಿಲ್ದಂಥ ಪುಣ್ಗಾರನಾಗಿ ಇಂಡೂಲಿ ಮಾಯ್ಕಾರನಾಗಿ ಎಣ್ಣೆಂಬ ಜಾತಿ ಕಣ್ಣೆತ್ತು ನೋಡ್ಬಾರ್ದು, ಬಳೆ ಸದ್ದನ್ನ ಕಿವಿಯಲ್ಲಿ ಕೇಳಬಾರ್ದು ಅಂತೇಳಿ ಕರಡಿನ ಕಲ್ ಮಾಡಿ ಹುಲಿಯ ಉತ್ತ ಮಾಡಿ ಮಿಕ್ನಾ ಜೊತೆ ಮೇಲೆ ಮಾಡಿ ಆಳು ಮಲೆ ಹಾಸ್ಕೊಂಡು ಜೇಲು ಮಲೆ ಹೊತ್ಕೊಂಡು ಎಪ್ಪತ್ತೇಳು ಮೇಲೆ ನೆಲ್ಕೊಂಡು ನಾನು ಬೇವನಟ್ಟಿ ಕಾಳಮ್ಮಂಗೆ ಭಾಗ್ಯ ಕೊಟ್ಟಿದ್ದೀನಿ. ಅಮಾಸೆ ಒಳಗೆ ಆಚಾರ ಮನೆ ಎಳ್ಳಲ್ಲಿ ಎಣ್ಮನೆ ಸೇವೆ ಮಾಡಿಸ್ಕೋಬೇಕು ಅಂತಂದ್ಬಿಟ್ಟು ಬೇವನಟ್ಟಿ ಕಾಳಮ್ಮನವ್ರ ಮನೆ ಬಾಗಿಲಲ್ಲಿ ಬಂದು ಯಾರವ್ವ ಕಂದ ಮನೆ ಒಳಗೆ ಅಗ್ನಿಗೆ ಭಿಕ್ಷಾ ನೀಡವ್ವ, ಗುರುವಿಗೆ ದಾನ ನೀಡವ್ವ ಅಂತ ಕೇಳಿದಾಗ ಭಾರಿ ವರ್ಷನೆ ಅಂತ ಬೇವನಟ್ಟಿ ಕಾಳಮ್ಮನವರು ಸಿರಿ ಸಂಪತ್ತು ಐಶ್ವರ್ಯ ಬಂದಮೇಲೆ ಯಾರೋ ನನ್ನ ಮರುಮಗನೇ ಇವತ್ತು ನನ್ನ ಮನೆ ಬಾಗಿಲಲ್ಲಿ ಕಾನು ಕಾಗೆ ಇಲ್ಲ, ಗೂವನ್ನು ಗೂಬೆ ಇಲ್ಲ, ಅಕ್ಕಿ ಪಕ್ಷಿಗಳ ಕಾಟ ಇಲ್ಲ, ಇವತ್ತು ನನ್ನ ಮನೆ ಬಾಗಿಲಿಗೆ ಬಂದು ದವಸ ಧಾನ್ಯ ದಾನ ಧರ್ಮ ಕೇಳ್ತೀಯಲ್ಲ, ನಾನು ಹೊಲ ಹುತ್ತು ನೀನು ಕಾಲ್ಸೋದು ನನ್ನ ಹೊಲದಲ್ಲಿ ಇನ್ನು ನನ್ನ ಹೊಲದ ಹೊಲಕ್ಕೆ ನಾನು ನಿನ್ರ ನೀನು ಎಂಟ್ರೆ ಏನಾರ ಇಟ್ಟು ಪುಟ್ಟಿ ಹೊತ್ಕೊಂಡಿಲ್ಲ, ನಿಮ್ಮ ಅವನ ಸತ್ಯ ಏನಾರ ಇಟ್ಟು ಮಾಡಿಕ್ಕಿಲ್ಲ ಅಂದಾಗ ಅಯ್ಯೋ ಬೇವನಟ್ಟಿ ಕಾಳಮ್ಮ ಯಾಕವ್ವ ತಿಳಿದೇ ಮಾತಾಡ್ತಾ ಇದೆಯೋ ತಿಳಿದೇ ಮಾತಾಡ್ತಾ ಇದೆಯೋ ಒಂದು ಗೊತ್ತಿಲ್ಲ. ನನ್ನ ಪತಿವ್ರತೆ ನನ್ನ ತಾಯಿಯನ್ನು ಉತ್ತರ ಜಮ್ಮನ್ನ ಸವತಿ ಮಾಡ್ಕೊಬಿಟ್ಟೆ, ಎಂಡ್ರಿಲ್ದವ್ರಿಗೆ ಎಂಡ್ರಿಗೆ ಎಂಡ್ರು ಕಟ್ಬಿಟ್ಟಲ್ಲವ್ವ, ನೀನು ತಿಳಿಯೇ ಮಾತಾಡ್ತಾ ಇದೆಯೋ ತಿಳಿಯೇ ಮಾತಾಡ್ತಾ ಇದೆಯೋ ನೋಡವ್ವ, ಬಲಗಿವಿ ಕೇಳ್ದೆ ಎಡಗಿವಿ ಬಿಟ್ಬಿಡ್ತೀನಿ ನೋಡವ್ವ, ನನಗೆ ಅಚ್ಚಾರ ಮನೆ ಹೇಳ್ಕೊಟ್ಟು ಎಣ್ಮದ ಸೇವೆಗೆ ನನ್ನ ಮೂಡು ಮನೆ ಕಳ್ಸವ್ವ ಅಂತ ಹೇಳಿದಾಗ ಎಲ್ಲ ನನ್ನ ಮರುಮಗನೇ ನೀನು ಎಷ್ಟೇ ಕಾಳಿ ಬೇಡಿದ್ರು ನಾವು ಒಂದು ಕಾಳು ಹೇಳ್ಕೊಡೋ ಮಗಳಲ್ಲ ಅಂತ ಹೇಳಿದಾಗ ನೋಡವ್ವ ನಾಳೆ ದೇವಾನ್ ದೇವತೆಗಳು ಆಡ್ಕೊಂಡೋಗಿದ್ದಾರೆ, mahadeshwara ನವರು ಬೇವನಟ್ಟಿ ಕಾಳಮ್ಮನವ್ರಿಗೆ ಬೇಕಾದಂಥ ಭಾಗ್ಯ ಕೊಟ್ಟು ಎಳ್ಳನ್ನು ಭಿಕ್ಷಾ ಇಷ್ಟ ಬರ್ಕಲ್ಲ ಅಲ್ಲಿಲ್ಲ ಅಂತ ದೇವಾನ್ ದೇವತೆಗಳು ಎಲ್ಲ ಆಡ್ಕೊಂಡೋಗಿದ್ದಾರೆ. ನಾಳೆ ಆಕಾಶದಲ್ಲಿ ಮಳೆ ನಿಂತೋಯ್ತದೆ, ಭೂಮಿ ತಾಯಿ ಬೆಳೆ ಬೆಳೆದೋಯ್ತದೆ, ರಾಮ ಲಕ್ಷ್ಮಣರ ಕೆಲಸ ಬರ್ದಾಗೋಯ್ತದೆ, ಮುತ್ತೈದೆ ಸ್ಥಾನ ಬಂಜೆ ಆಗೋಯ್ತದೆ ಕಣವ ಅಂತ ಎಷ್ಟೇ ಹೇಳಿದ್ರು ಕೂಡ ಬೇವನಟ್ಟಿ ಕಾಳಮ್ಮನವ್ರು ಕೇಳಿರುವಂತೆ. ಕೊನೆ ಕೊನೆಯದಾಗಿ ಒಂದು ಪಾವು ಹೇಳಿ ಕೇಳ್ಕೊಂಡ್ರು ಕೂಡ ಒಂದು ಪಾವು ಹೇಳ್ಕೊಡೋ ಮಗಳಲ್ಲ ಅಂತಂದಂತೆ. ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು, ನೋಡವ್ವ ಬೇವನಟ್ಟಿ ಕಾಳವ್ವ, ನಾನು ಭಾಗ್ಯ ಕೊಟ್ಟಂತ ಮಾದೇವ ಕಣವ, ನನ್ನನ್ನು ಬರಿಗೈಲಿ ಕಳಿಸ್ಬೇಡ ಅಂತಂತ ಹೇಳಿದ್ರು. ಬೇವನಟ್ಟಿ ಕಾಳಮ್ಮನವರು ನನ್ನ ಏಳು ಜನ ಗಂಡು ಮಕ್ಕಳು ಕಾರ್ಪಾಲಾದರೂ ಪರವಾಗಿಲ್ಲ, ಏಳು ಜನ ಸೊಸೆದ್ರು ದಿಕ್ಕಾಪಾಲಾದರೂ ಪರವಾಗಿಲ್ಲ, ಏಳ್ನೂರು ಎಕರೆ ಜಾಗೇರಿ ಹುಣಸೆ ಮರ್ತೊಪ್ಪಾಗಿ ಮುಳ್ಳು ಮುಳ್ಳು ಗಿಡ ಬೇಕಂದ್ರೂ ಪರವಾಗಿಲ್ಲ ಅಂತ ಹೇಳಿದ್ರಂತೆ. ಏಳ್ನೂರು ಕಾಲ್ನಡೆ ದನ ದನ ಹಿಂಡಿಗೆಲ್ಲ ದೊಡ್ಡ ರೋಗ ಬಂದರೂ ಪರವಾಗಿಲ್ಲ, ಏಳ್ನೂರು ಕಡೆ ಎಮ್ಮೆ ಹಿಂಡಿಗೆಲ್ಲ ನಾಗೇರಿ ಬಂದು ಸತ್ತೋದ್ರು, ಏಳ್ನೂರು ಕಡೆ ಆಡು ಕುರಿ ಹಿಂಡಿಗೆಲ್ಲ ಗೊರ ಮುತ್ತಿನ ರೋಗ ಬಂದು ಸತ್ತೋದ್ರು ಪರವಾಗಿಲ್ಲ ಅಂತಂದ್ರಂತೆ. ನಮ್ಮಪ್ಪ ಈ ಮಾಯ್ಕಾರ್ ಮಾದಪ್ಪನವರು, ಏನವ್ವ ಈ ರೀತಿ ಕರೆದ್ಬಿಟ್ಟಲ್ಲ, ನಿನ್ನ ಬಾಯಿಲಿ ಹೆಂಗಂತೆ ಹಂಗೆ ಆಗೋಯ್ತದಲ್ಲವ್ವ, ನೋಡವ್ವ ಅದನ್ನೆಲ್ಲ ನಾನು ಆ ತಪ್ಪನ್ನೆಲ್ಲ ಒಪ್ಪ ಮಾಡ್ಕೊತೀನಿ, ನೀನು ಒಂದು ಪಾವು ಹೇಳ್ಕೊಡಿದ್ರು ಪರವಾಗಿಲ್ಲ, ನಾನು ಕೊನೆಯದಾಗಿ ಕೇಳ್ಕೊತೀನಿ ನೋಡವ್ವ, ನೀನು ಒಂದು ಪಾವು ಹೇಳ್ಕೊಡಿದ್ರು ಪರವಾಗಿಲ್ಲ, ನೀನು ಗಂಗೆ ಅಂಗೈಯನ್ನು ತಗೊಂಡು ಹೋಗ್ಬಿಟ್ಟು ಗಂಗೆ ಗಜ್ಬಿಡು, ಆ ಗಂಗೆ ಕೈಯನ್ನು ತಗೊಂಡೋಗ್ಬಿಟ್ಟು ಎಳ್ಳನ್ನು ರಾಶಿ ಗಜ್ಬಿಟ್ಟು ಆ ಗಂಗೆ ಕೈಗೆ ಎಷ್ಟೆಳ್ಳು ಅಂಟ್ಕೊತದೆ ಅಷ್ಟೆಳ್ಳನ್ನ ತಗೊಂಡು ನಮ್ಮ ಮುತ್ತುಂಜ ಜೋಳಿಗೆಗೆ ಹೋದ್ರು ಬಿಡವ್ವ, ನಿನ್ಗೆ ಇನ್ನೂ ಅಷ್ಟು ಭಾಗ್ಯ ಕೊಡ್ತೀನಿ ಅಂತ ಹೇಳಿದ್ರಂತೆ. ಎಲ್ಲ ನನ್ನ ಮರುಮಗನೇ, ನಾನು ಎಷ್ಟು ಹೇಳಿದ್ರು ನನ್ನ ಮನೆ ಬಾಗಿಲು ಬಿಟ್ಟು ಹೋಯ್ತಾ ಇಲ್ವಲ್ಲ ನೀನು ಅಂದ್ಬಿಟ್ಟು ಕ ಕವಲಾಗಿದ್ದ ಆಳಿನ ಕೈಲಿ ಕತ್ತಿಡ್ದು ಆಚೆಗೆ ಕಳಿಸ್ಬಿಟ್ಟು ಕಟ್ಟಾಕಿದ್ದ ನಾಯಿಯನ್ನು ಬಿಟ್ಟು ಬಿಟ್ರಂತೆ. ನಮ್ಮ ಅಪ್ಪ ಈ ಮಾಯ್ಕಾರ್ ಮಾದಪ್ಪನವ್ರಿಗೆ ಕೋಪ ಬಂದು ಎಡಗಣ್ಣು ಉರ್ಗಣ್ಣಂತೆ, ಬಲಗಣ್ಣು ಭಾಗ್ಯ ಕೊಡೋ ಕಣ್ಣಂತೆ. ಎಡಗಣ್ಣ ಯಾವಾಗ ಬಿಟ್ಟರು ಬೇವನಹಟ್ಟಿ ಕಾಳಮ್ಮನವರು ಯಥಾಸ್ಥಿತಿ ಭಾರಿ ಬಡತನ ಬಂದ್ಬಿಡ್ತಂತೆ. ಭಾರಿ ಬಡತನ ಬಂದು ಏಳು ಜನ ಗಂಡು ಮಕ್ಕಳೆಲ್ಲ ಕಾರ್ಪಾಲಾಗೋರಂತೆ, ಏಳು ಜನ ಸೊಸೆದ್ರೆಲ್ಲ ದಿಕ್ಕಾಪಾಲಾಗೋರಂತೆ. ಏಳ್ನೂರು ಕಡೆ ದನ ಹಿಂಡ್ಗೆಲ್ಲ ದೊಡ್ಡ ರೋಗ ಬಂದು, ಏಳ್ನೂರು ಕಡೆ ಎಮ್ಮೆ ಹಿಂಡ್ಗೆಲ್ಲ ನಾಗೇರಿ ಬಂದು, ಏಳ್ನೂರು ಕಡೆ ಆಡು ಕುರಿಗೆ ಹಿಂಡ್ಗೆಲ್ಲ ಗೊರ ಮುತ್ತಿನ ರೋಗ ಬಂದು ಸತ್ತೋದುವಂತೆ. ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು ಮುಂದಕ್ಕೆ ಹೋದ ಮುಂದಕ್ಕೆ ಮೂರು ರಜೆ ಕಿತ್ತಾಕಿದ್ರಂತೆ. ಬೇವನಹಟ್ಟಿ ಕಾಳಮ್ಮನ ಗಣ್ಣಾರ್ ಕೆಂಡಗಾರ್ ಕಣ್ಣಯ್ಯನವರು ಇವತ್ತು ಮಾದೇಶ್ಪುರನವರು ಎಷ್ಟೇ ದಾನ ಕೇಳಿದ್ರು ನೀನು ಒಂದು ಕಾಳು ಹೇಳ್ಕೊಡ್ದೆ ಹೋದಲ್ಲ, ನಮಗೆ ಯಥಾಸ್ಥಿತಿ ಆಗೋಯ್ತಲ್ಲ ಅಂದ್ಬಿಟ್ಟು ಬೇವನಹಟ್ಟಿ ಕಾಳಮ್ಮನವ್ರು ಮುಂದಲೆ ಜುಟ್ಟನ್ನು ಹಿಡ್ಕೊಂಡು ಮೂರು ಗುದ್ದನ ಯಾವಾಗ ಗುದ್ದಿದ್ರು ಒಯ್ತಾ ಇರುವಂಥ ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು ಪಾದವನ್ನು ಹಿಡ್ಕೊಂಡು ಬೇವನಹಟ್ಟಿ ಕಾಳಮ್ಮನವರು ನಾ ಮಾಡಿದ್ದೆಲ್ಲ ತಪ್ಪು, ತಪ್ಪು ನೆಪ್ಪನ ಒಪ್ಪ ಮಾಡ್ಕೊಂಡು ಮತ್ತೆ ನನಗೆ ಭಾಗ್ಯ ಕೊಡಪ್ಪ ಅಂತ ಕೇಳಿದ್ರಂತೆ. ಬೇವ ನಮ್ಮಪ್ಪ ಈ ಮಾಯ್ಕಾರ್ ಮಾದಪ್ಪನವರು ನಿನ್ಗೆ ಎಷ್ಟೇ ಭಾಗ್ಯ ಕೊಟ್ಟರು ನೀನು ದುರಾಂಕಾರ ತಪ್ಪಲ್ಲ ಅಂತ ತಂದ್ಬಿಟ್ಟು ಮುಂದಕ್ಕೆ ಮೂರು ಹೆಜ್ಜೆ ಕಿತ್ತಾಕಿದ್ರಂತೆ. ಆವಾಗ ಬೇವನಹಟ್ಟಿ ಕಾಳಮ್ಮನವರು ಎರಡು ಪ ನಮ್ಮಪ್ಪ ಈ ಮಾಯ್ಕಾರಪ್ಪ ಎರಡು ಪಾದನ ತಪ್ಕೊಂಡು ನೀನು ಮತ್ತೆ ಭಾಗ್ಯ ಕೊಡೋವರೆಗೂ ನಿಮ್ಮ ಪಾದ ಬಿಡಲ್ಲ ಅಂತ ಯಾವಾಗ ಹಿಡ್ಕೊಂಡು ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು ಅರಗಳಿಗೆ ಯೋಚನೆ ಮಾಡಿ ನಾಳೆ ನಮ್ಮ ಬಳಿ ಬರುವಂಥ ಭಕ್ತರು ಬೇವನಹಟ್ಟಿ ಕಾಳಮ್ಮನವ್ರಿಗೆ ಬೇಕಾದಂಥ ಭಾಗ್ಯ ಕೊಟ್ಟಿರಂತೆ ಮಾದಪ್ಪನವರು ಎಳ್ಳೊಂದು ದಾನ ಭಿಕ್ಷಾ ಕೊಡಲಿಲ್ಲ ಅಂದ್ಬಿಟ್ಟು ಕೊಟ್ಟಂಥ ಭಾಗ್ಯ ಕಿತ್ಕೊಬಿಟ್ರಂತೆ ಅಂದ್ಬಿಟ್ಟು ನನ್ನ ಏಳ್ಮಲೆ ಕೈಲಾಸಕ್ಕೆ ಯಾರೂ ಬರ್ದೋಯ್ತಾರೆ, ನನಗೆ ಕಡ್ಡಿ ಕರ್ಪೂರವನ್ನು ಹತ್ತೋಯ್ತಾರೆ, ಮಡ್ಡಿ ಧೂಪವನ್ನು ಹಾಕ್ತೋಯ್ತಾರೆ, ನನ್ನ ಮಾದೇವ ಅಂತೇಳಿ ಯಾರೂ ನಂಬ್ದೋಯ್ತಾರೆ ಅಂತಂದ್ಬಿಟ್ಟು ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು ಬೇವನಹಟ್ಟಿ ಕಾಳಮ್ಮನ ಒಂದು ಭಾರಿ ಬೆಟ್ಟಂತ ಕರ್ಕ ಭಾರಿ ಬೆಟ್ಟತ್ರ ಕರ್ಕೊಬಂದು ನೋಡವ್ವ ಬೇವನಟ್ಟಿ ನಿನಗೆ ಬೇವನಹಟ್ಟಿ ಅನ್ನೋದು ಹಾಳಾಗಲಿ, ಕಾಳಿ ಅನ್ನೋ ಹೆಸರು ಶಾಶ್ವತವಾಗಲಿ ಅಂದ್ಬಿಟ್ಟು ನೀನು ಕಡಿಮೆ ಕಬ್ಬಾಳಿಯಾಗಿ ಬಾಳವ್ವ, ನೀನು ಬ್ಯಾಟೆ ಕೊಟ್ಟವ್ರ ಮನೆ ಬಾಳ್ ಬಂಗಾರ ಮಾಡು, ನೀನು ಬ್ಯಾಲ್ಕೆ ಹೊಡೆದವ್ರು ಬೆನ್ನಿಂದ ನೀರು, ನಿನ್ನ ಬಳಿಗೆ ಭಕ್ತಿಯಿಂದ ಬರುವಂಥ ಭಕ್ತರು ಬುಡ್ದನೆ ಕಾಯವ್ವ, ನಿನಗೆ ಏಳು ನಿನಗೆ ವರ್ಷ ವರ್ಷಕ್ಕೂ ಕೊಂಡ ಬಂಡಿ ನಡೀಲಿ, ಏಳೂರು ಎಳವಾರ ಬರಲಿ, ನನ್ನ ಏಳ್ಮೇಲೆ ಕೈಲಾಸದಿಂದ ತೀರ್ಥ ಬರುವವರೆಗೂ ನೀನು ಕೊಂಡ ಬೇಡ ಅಂತ ಕಡಿಮೆ ಕಬ್ಬಾಳಮ್ಮಂಗೆ ಆಶೀರ್ವಾದ ಮಾಡಿ ಮುಂದೆ ಮೂಡ್ಲ ಮೇಲೆ ಸೇರಿ ಪಾ ತಾಳ್ಬೆಟ್ಟ ಮನೆ ಸೇರಿ ಪಾದದಲ್ಲಿ ಪಾದ ಊರಿ ಕೋಡ್ಗಲ ಮೇಲೆ ಕೋಡ್ಗಲ ಮನೆಯಲ್ಲಿ ಕುಂತೋಚ ಮಾಡಿ ರುದ್ರಾಕ್ಷಿ ಮೇಲೆ ರುದ್ರಾಕ್ಷಿ ಭದ್ರಾಕ್ಷಿ ಮೇಲೆ ಬ ಭಕ್ತರೆಲ್ಲ ಕಾಯಬೇಕು ಅಂತೇಳಿ ನಾಗಮಲೆ ಹೊಡೆದು ಮೂಡಿ ಗುಂಜು ಮಲೆ ಗುರುಗಾಸ್ಕೊಂಡು ಗುರುಗಂಜಿ ಮೇಲೆ ಗುರುಸ್ಥಾನ ಪಡೆದು ನಾಳೆ ಭೂಲೋಕದಲ್ಲಿ ನರ್ಮಾನವರು ಧರ್ಮ ಕರ್ಮ ತೂಕ ಮಾಡಬೇಕು ಅಂತೇಳಿ ಧರ್ಮಸ್ಥಳವನ್ನು ಸೇರಿ ಶ್ರೀ ಮಂಜುನಾಥ್ ಮಂಜುನಾಥ್ನ ಕುಂತು ಅಗಳಿಗೆ ಯೋಚನೆ ಮಾಡಿ ತಿರುಪತಿ ತಿಮ್ಮಪ್ಪನ ಜೊತೆ ಸೇರಿ ತೇರನ್ನೇ ಕದ್ದು ಕಳ್ಳಭೈರವ ಅಂತ ಹೆಸರು ಪಡ್ಕೊಂಡು ಆದಿಚುಂಚನಗಿರಿಯಲ್ಲಿ ಅಂದಾನ್ ಭೈರವನ ಮೇಲ್ಕೊಂಡು ಮಹಿಷಿ ಸಂಹಾರಕ್ಕೋಸ್ಕರ ಮುದ್ದು ಮಣಿಕಂಟಾಗಿ ಶಬರಿಮಲೆ ಸೇರಿ ಹದಿನೆಂಟು ಅಂತ ಮೇಲ್ಕುಂತು ಸ್ವಾಮಿ ಶರಣಮಯ್ಯಪ್ಪ ಅಂತ ಹೆಸರು ಪಡ್ಕೊಂಡು ನೂರ ಒಂದು ಅವತಾರ ತಾಳಿ ಭಕ್ತರ ಜೊತೆ ಮೌನವಾಗಿ ಇರಿಯೊಂಬತ್ತು ಕೋಟಿ ದೇವಾದೇವತೆಗಳ ಬಳಿ ಹೋಗಿ ತೆಂಗಿನಕಾಯಿ ಅಂತ ಹೆಸರು ಪಡ್ಕೊಂಡು ಒಡಮೂಡು ಆಶೀರ್ವಾದ ಮಾಡುವಂಥ ಇದೇ ಮೂರ್ಕಣ್ ಮುಕ್ಕಣ್ಣೇಶ್ವರ ಇಡೀ ವಿಶ್ವದಲ್ಲೇ ಇಡೀ ಒಂಬತ್ತು ಕೋಟಿ ದೇವಾದೇವತೆಗಳೆಲ್ಲ ಮಹಾದಪ್ಪ ಅಂದ್ರೆ ಮಹಾದಪ್ಪ ಅಂತಂದ್ರೆ ಉಗೇ ಮಾದಪ್ಪನ ಕೂತಿರುವಂತ ನಮ್ಮ ಅಪ್ಪಾಜಿ ಮುದ್ದು ಮಾಯ್ಕಾರ ಮಾದಪ್ಪನ ಪಾದಕ್ಕೊಂತಲ್ಲ ಉಗೇಂದ್ರಪ್ಪ ಉಗೇ ಮಾತ್ಪಲ್ಯ ಉಗೇ ಮಾಯ್ಕಾರ ಉಗೇ ಮಾದಪ್ಪ ಉಗೇ ಮಾಯ್ಕಾರ ಉಗೇ ಮಾದಪ್ಪ ಉಗೇ ಹುಲಿವಾದಯ್ಯ ಉಗೇ mahadeshwara ಉಗೇ ಮಾತ್ಪಲ್ಯ ಉಗೇ ಮಾದಪ್ಪ ಉಗೇ ಮೂರ್ಖನ್ ಮುಕ್ಕಂಡೇಶ್ವರ ಉಗೇ ಮಾಯ್ಕಾರ ಉಗೇ ಮಾದಪ್ಪ ಉಗೇ mahadeshwara. ಶ್ರೀಶೈಲದ ವ್ಯಾಘ್ರಾನಂದ ಸ್ವಾಮಿ ಪದಕ್ಕೊಂತಲ ಉಗ್ಯಾನೆ, ಶ್ರೀಶೈಲ ಜ್ಞಾನಾನಂದ ಸ್ವಾಮಿ ಪದಕ್ಕೊಂತಲ ಉಗ್ಯಾನೆ, ಗುಂಟೂರು ಮಠ ಪ್ರಭು ಸ್ವಾಮಿ ಪದಕ್ಕೊಂತಲ ಉಗ್ಯಾನೆ, ಗುಂಟೂರು ಮಠ ಶಿವರುದ್ರ ಸ್ವಾಮಿ ಪದಕ್ಕೊಂತಲ ಉಗ್ಯಾನೆ, ಮದನಾಳ ಮಠ ಬ್ರಹ್ಮೇಂದ್ರ ಸ್ವಾಮಿ ಪದಕ್ಕೊಂತಲ ಉಗ್ಯಾನೆ, ಅನ್ನಪೂರ್ಣೇಶ್ವರಿ ಪದಕ್ಕೊಂತಲ ಉಗ್ಯಾನೆ, ಪಾರ್ವತಿ ಪರಮೇಶ್ವರ ಪದಕ್ಕೊಂತಲ ಉಗ್ಯಾನೆ, ಆಕಾಶವಾಣಿ ಭೂಮಿತಾಯಿ ಪದಕ್ಕೊಂತಲ ಉಗ್ಯಾನೆ, ಗಂಗಮ್ಮ ಗೌರಮ್ಮ ಪದಕ್ಕೊಂತಲ ಉಗ್ಯಾನೆ, ಸೂರ್ಯ ಚಂದ್ರ ದಿವಳ ಪದಕ್ಕೊಂತಲ ಉಗ್ಯಾನೆ, ಏಳ್ಮಲೆ ಒಡಿನ ಪದಕ್ಕೊಂತಲ ಉಗ್ಯಾನೆ, ತಾಳೆಬೆಟ್ಟದ ಒಡಿನ ಪದಕ್ಕೊಂತಲ ಉಗ್ಯಾನೆ, ಗುಂಜಿಮಣಿ ಒಡಿನ ಪದಕ್ಕೊಂತಲ ಉಗ್ಯಾನೆ, ಗುರುಗಂಜಿ ಮಣಿ ಒಡಿನ ಪದಕ್ಕೊಂತಲ ಉಗ್ಯಾನೆ. ಜಯ ಮಾದಪ್ಪ, ಜಯ ಮಾಯ್ಕಾರ, ಜಯ mahadeshwara, ಜಯ ಮಾತ್ಪಲ್ಯೋ, ಜಯ ಮಾದಪ್ಪ, ಜಯ ಮಾಯ್ಕಾರ, ಜಯ mahadeshwara, ಜಯ ಮಾಯ್ಕಾರ, ಜಯ ಮಾದಪ್ಪ, ಜಯ ಮಾಯ್ಕಾರ, ಜಯ ಮಾದಪ್ಪ, ಜಯ ಮಾಯ್ಕಾರ, ಜಯ ಮಾದಪ್ಪ, ಜಯ ಮಾಯ್ಕಾರ.
ಅದ್ಭುತ ಅದ್ಭುತ. ಹಾ ಹಾ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಯಜಮಾನ್ರೆ. ಎಷ್ಟು ಅದ್ಭುತವಾಗಿ ಮಲೆ ಮಹದೇಶ್ವರರ ಇತಿಹಾಸವನ್ನ ಎಷ್ಟು ಸ್ಪಷ್ಟವಾಗಿ ನಮ್ಮ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಕಟ್ಟೆದೊಡ್ಡಿ ಗ್ರಾಮಸ್ಥರಾದಂತಹ ನಮ್ಮ ನಾಗೇಂದ್ರನವರು ಎಷ್ಟು ಆ, ಒಂದ್ ಗಳಿಗೆ mahadeshwara ನೇ ಬಂದು ಹೋದ ಅನ್ನಷ್ಟು ಬಾಷ್ಪವಾಗುತ್ತೆ. ಅಂತಹ ಅದ್ಭುತವಾದ ಕಥೆಯನ್ನ ಹೇಳಿರ್ತಾರೆ. ಸೊ ಇವರಿಗೆ ನಮ್ಮ ಮಲೆಯ mahadeshwara ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ದಯವಿಟ್ಟು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಬೆಂಬಲಿಸಿ. ಸೊ ಏನು ಈ ಥರ mahadeshwara ರ ಇತಿಹಾಸವನ್ನ ಯಾವ ರೀತಿ ಬಹಳ ಖುಷಿ ಆಯ್ತು, ಬಹಳ ಸಂತೋಷವಾಯ್ತು ನೋಡಿ. ಎಲ್ಲರೂ ಇಲ್ಲಿರ್ತಕ್ಕಂಥ ಜನರ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಈ ಇತಿಹಾಸ ಅರಿವಾಗ್ತು. ಸೊ ಇದನ್ನ ನಾನು ಲಕ್ಷಾಂತರ ಜನಕ್ಕೆ ರೀಚ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ ಸಹಕರಿಸಿ. ಒಂದು ಉಗೆ ಅಂತ mahadeshwara ರ ಒಂದು ಆ, ಏನು ಒಂದು ಕಮೆಂಟ್ ಅನ್ನ ಹಾಕಿ, ಹಾಗೆ ನಮ್ಮ ನಾಗೇಂದ್ರನವ್ರಿಗೆ ನಮ್ಮ ನಾಗೇಂದ್ರನವ್ರಿಗೆ ಒಂದು ಮೆಚ್ಚುಗೆನ ವ್ಯಕ್ತಪಡಿಸ್ರಪ್ಪ. ಬಹಳ ಅದ್ಭುತವಾಗಿ ಹೇಳಿದ್ರಣ್ಣ, ಬಹಳ ಖುಷಿ ಆಯ್ತು. ಆ ನಾಗೇಂದ್ರಣ್ಣವ್ರೆ, ನೀವು ಬಹಳ ಚೆನ್ನಾಗಿ ಹೇಳಿದ್ರಿ. ಸೊ mahadeshwara ರ ಇತಿಹಾಸ ಬಹಳ ಬಹಳ ಸ್ಪಷ್ಟವಾಗಿತ್ತು. ನಿಮ್ಮ ಕಾರ್ಯ ಇನ್ನೂ ಇದೇ ತರ ಆ mahadeshwara ರ ಇತಿಹಾಸವನ್ನ ಜಗತ್ತು ಜಾಹೀರಾತಾಗ್ಬೇಕು, ಎಲ್ರೂ ಸಾರ್ತಕ್ಕಂಥ ಕೆಲಸ ಆಗ್ಲಿ ಅಣ್ಣ. ಇನ್ನೊಂದ್ಸಲ ಉಗಿ ಹಾಕ್ಬಿಡ್ರಪ್ಪ.